ಗಣೇಶ ಇಷ್ಟಪಡುವ 3 ರಾಶಿಗಳು ಯಾವುವು ಗೊತ್ತಾ? ಈ 3 ರಾಶಿಯವರೆಂದರೆ ಗಣೇಶನಿಗೆ ತುಂಬ ಪ್ರೀತಿ. ಈ 3 ರಾಶಿಯವರಿಗೆ ಗಣೇಶನ ಆಶೀರ್ವಾದ ಸದಾಕಾಲವಿರುತ್ತದೆ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಇದು ಅಸ್ಟ್ರಾಲಜಿ ಚಾನಲ್, ಜ್ಯೋತಿಷ್ಯ ಚಾನಲ್ಗೆ ನಿಮಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರೋ, ಸೊ ಅವರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮಗೆ ಇನ್ನೂ ಈ ಥರದ್ದು ಹೊಸ ಹೊಸ ವಿಷಯಗಳು ಬರಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆ ಮುಖಾಂತರ ನೀವು ನಮ್ಮ ಚಾನಲನ್ನು ನೋಡ್ಬೋದು. ಸೊ ಇವತ್ತಿನ ಟಾಪಿಕ್ ಏನಂದರೆ, ಗಣೇಶನ ಇಷ್ಟಪಡುವ 3 ರಾಶಿಗಳು ಯಾವುವು ಮತ್ತು ಗಣೇಶನ ಕೃಪೆ ಮತ್ತು ಆಶೀರ್ವಾದ ಯಾವ ರಾಶಿ ಮೇಲಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ವೀಕ್ಷಕನೇ, ಬನ್ನಿ. ನೋಡಿ ವೀಕ್ಷಕರೇ, ಗಣೇಶನಿಗೆ 3 ರಾಶಿಗಳಿವೆ. ಇವರೆಂದರೆ ಗಣೇಶನಿಗೆ ಮಹಾನ್ ಪ್ರೀತಿ. ಈ ರಾಶಿಯವರಿಗೆ ಗಣೇಶ ಚತುರ್ಥಿ, ಗಣೇಶನ ಹಬ್ಬದಲ್ಲಿ ಯಾವುದೇ ಕೆಲಸದಲ್ಲಿ ಅಡೆತಡೆ ಇರುವುದಿಲ್ಲ. ಗಣೇಶನ ಕೃಪೆಯಿಂದ ಈ 3 ರಾಶಿಯವರು ತಮ್ಮ ಕಾರ್ಯವನ್ನು ಅಡೆತಡೆ ಇಲ್ಲದೆ ಪೂರ್ಣಗೊಳಿಸುತ್ತಾರೆ. ಯಾವುವು ಆ 3 ರಾಶಿಗಳು ನೋಡೋಣ ಬನ್ನಿ. ಮೊದಲನೆಯ ರಾಶಿ ಮೇಷರಾಶಿ ವೀಕ್ಷಕರೇ. ಗಣೇಶ ಇಷ್ಟಪಡುವ ಮೊದಲನೆಯ ರಾಶಿ ಮೇಷರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರಿಗೆ ಗಣೇಶನ ಹೇರಳವಾದ ಆಶೀರ್ವಾದವಿದೆ ವೀಕ್ಷಕರೇ. ಮೇಷರಾಶಿಯವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಹಾಗೆಯೇ ಮಾಡುವ ಪ್ರತಿಯೊಂದು ಕೆಲಸವೂ ಪರಿಣಾಮಕಾರಿಯಾಗಿರುತ್ತದೆ. ಗಣಪತಿಯ ವಿಶೇಷ ಕೃಪೆಯಿಂದ ಮೇಷರಾಶಿಯವರು ತಮ್ಮ ಕೆಲಸ ಕಾರ್ಯಗಳಲ್ಲಿ ಮತ್ತು ಭೂಮಿ ವಿಚಾರವಾಗಿ ಶೀಘ್ರವಾಗಿ ಯಶಸ್ಸು ಗಳಿಸುತ್ತಾರೆ. ಬುದ್ಧಿವಂತಿಕೆಯಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ ಇವರು ಗಣೇಶನ ಆರಾಧನೆಯಿಂದ ಹೆಸರು, ಕೀರ್ತಿ, ಪ್ರತಿಷ್ಠೆ ಸಿಗುತ್ತದೆ ವೀಕ್ಷಕರೇ. ನಾನು ಒಂದು ಸಣ್ಣ ಪರಿಹಾರ ಕೊಡುತ್ತೇನೆ. ಪ್ರತಿದಿನ ಗಣಪತಿಯ ಪೂಜೆಯನ್ನು ಮಾಡುವುದರಿಂದ ಮತ್ತು ಪ್ರತಿ ಬುಧವಾರ ಗಣಪತಿಯ ಮಂತ್ರ ಪಠಣೆಯಿಂದ ನೀವು ಅಂದುಕೊಂಡಿದ್ದು ಒಂದು ತಿಂಗಳಲ್ಲಿ ಶೀಘ್ರವಾಗಿ ಈಡೇರುತ್ತೆ ವೀಕ್ಷಕರೇ. ಪ್ರತಿದಿನ ನೀವು ಗಣಪತಿಯ ಪೂಜೆಯನ್ನು ಮಾಡ್ತಾ ಬನ್ನಿ, ನಿಮಗೆ ಒಂದು ತಿಂಗಳಲ್ಲಿ ಗಣಪತಿಯ ಕೃಪೆ ಇನ್ನೂ ಜಾಸ್ತಿ ಸಿಗುತ್ತೆ ಮತ್ತು ಗಣಪತಿಯ ಆಶೀರ್ವಾದ ಆಮೇಲೆ ಪ್ರೀತಿ ಸದಾಕಾಲ ನಿಮ್ಮ ಮೇಲೆ ಇರುತ್ತದೆ ವೀಕ್ಷಕರೇ. ಸೊ ಇದು ಗಣೇಶ ಇಷ್ಟಪಡುವ ಮೊದಲನೇ ರಾಶಿ ಆಯಿತು, ಮೇಷರಾಶಿ. ಇನ್ನು ಎರಡನೆಯ ರಾಶಿ ನೋಡೋಣ ಬನ್ನಿ. ಗಣೇಶ ಇಷ್ಟಪಡುವ ಮತ್ತು ಗಣೇಶನ ಆಶೀರ್ವಾದ ಎರಡನೇ ರಾಶಿ.
ಅದು ಮಿಥುನ ರಾಶಿ ವೀಕ್ಷಕರೇ. ಮಿಥುನ ರಾಶಿಯವರಿಗೆ ಗಣೇಶನ ಕರುಣಾಮಯ ನೋಟಗಳು ಶಾಶ್ವತವಾಗಿರುತ್ತವೆ. ಮಿಥುನ ರಾಶಿಯವರು ಬುದ್ಧಿವಂತರಲ್ಲಿಯೇ ಅತಿ ಬುದ್ಧಿವಂತರು. ಇವರನ್ನು ಮಾತಿನಲ್ಲಿ ಸೋಲಿಸಲು ಆಗುವುದಿಲ್ಲ ವೀಕ್ಷಕರೇ. ಮಿಥುನ ರಾಶಿಯವರು ಗಣೇಶನ ಕೃಪೆ ಮತ್ತು ಗಣೇಶನ ಆರಾಧನೆಯಿಂದ ಶಿಕ್ಷಣ ಕ್ಷೇತ್ರದಲ್ಲಿ ತುಂಬ ಯಶಸ್ಸನ್ನು ಗಳಿಸುತ್ತಾರೆ ವೀಕ್ಷಕರೇ. ಮಿಥುನ ರಾಶಿಯವರು ಏನನ್ನಾದರೂ ಮಾಡಲು ಬಯಸಿದರೆ ಅದನ್ನು ಮಾಡುವವರೆಗೂ ಬಿಡುವುದಿಲ್ಲ ವೀಕ್ಷಕರೇ. ಮಿಥುನ ರಾಶಿಯವರು ಬುಧವಾರದಂದು ಗಣೇಶನನ್ನು ಪೂಜಿಸುವುದರಿಂದ ಸಮಾಜದಲ್ಲಿ ಉನ್ನತ ಸ್ಥಾನ, ಹೆಸರು, ಕೀರ್ತಿ ಎಲ್ಲವನ್ನು ಪಡೆಯುತ್ತಾರೆ. ಈ ಒಂದು ತಿಂಗಳು ಮಿಥುನ ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಮಿಥುನ ರಾಶಿಯವರು ಗಣಪತಿಯ ಮಂತ್ರವನ್ನು ಪಠನೆ ಮಾಡುವುದರಿಂದ ಅವರೇನು ಅಂದ್ಕೊಂಡಿದ್ದಾರೋ ಇದೊಂದು ತಿಂಗಳಲ್ಲಿ ಆಗುತ್ತದೆ. ಕೊನೆಯದಾಗಿ ಗಣೇಶ ಇಷ್ಟಪಡುವ ಮೂರನೆಯ ರಾಶಿ ಮಕರ ರಾಶಿ. ಹೌದು, ಮಕರ ರಾಶಿಯನ್ನು ಶನಿ ಆಳ್ತಾನೆ ವೀಕ್ಷಕರೇ. ಈ ರಾಶಿಯವರಿಗೆ ಗಣೇಶನ ಆಶೀರ್ವಾದ, ಕೃಪೆ ಸದಾಕಾಲವಿರುತ್ತದೆ. ಮಕರ ರಾಶಿಯವರು ತುಂಬ ಪ್ರಾಮಾಣಿಕ, ನಿಯತ್ತಿಗೆ, ನಂಬಿಕೆಗೆ ಹೆಸರಾದವರು. ಮಕರ ರಾಶಿಯವರು ತುಂಬ ಬುದ್ಧಿವಂತರು ಎಂದು ಖ್ಯಾತಿ ಪಡೆಯುತ್ತಾರೆ. ಮಕರ ರಾಶಿಯವರು ಪ್ರತಿ ಬುಧವಾರ ಗಣಪತಿಯ ಮಂತ್ರವನ್ನು ಪಠನೆ ಮಾಡುವುದರಿಂದ ಮಕರ ರಾಶಿಯವರು ಏನೆಲ್ಲ ಅಂದುಕೊಂಡಿದ್ದಾರೋ ಈ ಒಂದು ತಿಂಗಳಲ್ಲಿ ಅದರಲ್ಲಿ ಯಾವುದಾದರೂ ಒಂದು ನೆರವೇರುತ್ತೆ ವೀಕ್ಷಕರೇ. ಪ್ರತಿ ಬುಧವಾರ ಗಣಪತಿಯ ಮಂತ್ರವನ್ನು ಪಠನೆ ಮಾಡಬೇಕು ಮತ್ತು ಗಣಪತಿಯ ಹಬ್ಬದಂದು ಪ್ರತಿದಿನ ಗಣಪತಿಯನ್ನು ಪೂಜೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು ಎಲ್ಲ ಬೇಗ ನೆರವೇರುತ್ತದೆ ವೀಕ್ಷಕರೇ. ಇದು ಗಣೇಶ ಇಷ್ಟಪಡುವ 3 ರಾಶಿಗಳು ತಿಳಿಸಿಕೊಟ್ಟೆ ವೀಕ್ಷಕರೇ. ಒಂದು ಮೇಷರಾಶಿ, ಇನ್ನೊಂದು ಮಿಥುನ ರಾಶಿ, ಇನ್ನೊಂದು ಕೊನೆಯದಾಗಿ ಮಕರ ರಾಶಿ ವೀಕ್ಷಕರೇ. ಎಲ್ಲರಿಗೂ ಗಣಪತಿ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ಹಾಗೆಯೇ ನಮ್ಮ ಚಾನೆಲ್ ಇಷ್ಟವಾಗಿದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ.